Avatara Purusha Chandrashekhara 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 ಪಾಹಿಮಾಂ, ಚಂದ್ರಶೇಖರ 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 ರಕ್ಷಮಾಂ. ಲೀಲಾಮೃತ 20. ಒಮ್ಮೆ ಶೃಂಗೇರಿಯ ಮಠದ ಆವರಣದ ಬಯಲಿನಲ್ಲಿ ಅನ್ನ ಸಂತರ್ಪಣೆ ಪ್ರಾರಂಭಿಸುವ ಸಮಯವಾಗಿತ್ತು. ಅದೇ ವೇಳೆಯಲ್ಲಿ ವಿಪರೀತ ಮೋಡ ಕವಿದು ಬಿರುಗಾಳಿ ಬೀಸಿ ಇನ್ನೇನು ಭಾರೀ ಮಳೆ ಬರುವ ಹಾಗೆ ಆಗಿತ್ತು. ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಗಳು ಶಾರದಾಂಬಾ ದೇವಾಲಯದಿಂದ ನರಸಿಂಹವನದತ್ತ ಧಾವಿಸುತ್ತಿದ್ದರು. ಆಗ ಜನರು ಕುಳಿತು ಊಟಕ್ಕಾಗಿ ಕಾಯುತ್ತಿದ್ದುದನ್ನು ಕಂಡರು. ಗುರುಗಳು ತಮ್ಮ ಮೇಲ್ವಸ್ತ್ರವನ್ನು ಆಕಾಶದ ಕಡೆ ಮುಖ ಮಾಡಿ ಹಿಡಿದು ಮಂತ್ರವನ್ನು ಜಪಿಸುತ್ತಾ ಅಲ್ಲಿಯೇ ಕೆಲವು ನಿಮಿಷಗಳ ಕಾಲ ನಿಂತರು. ನಂತರ ನರಸಿಂಹವನದತ್ತ ಸಾಗಿದರು. ಅದಾದ ನಂತರ ಕೆಲವೇ ನಿಮಿಷಗಳಲ್ಲಿ ಮಳೆಯ ಸೂಚನೆಯೇ ಇಲ್ಲವೇನೋ ಎನ್ನುವಂತೆ ಮೋಡಗಳೆಲ್ಲವೂ ಚದುರಿ ಹೋದವು. ಭಕ್ತಾದಿಗಳು ಯಾವುದೇ ತೊಂದರೆಯಿಲ್ಲದೆ ಊಟವನ್ನು ಪೂರೈಸಿ ತಮ್ಮ ತಮ್ಮ ಮನೆಗಳತ್ತ ತೆರಳಿದರು. ಎಲ್ಲ ಸುಸೂತ್ರವಾಗಿ ನಡೆದ ನಂತರ ಮತ್ತೆ ಆಕಾಶದಲ್ಲಿ ಮೋಡಗಳು ಕಟ್ಟಿ ಜೋರಾದ ಮಳೆ ಸುರಿಯಲಾರಂಭಿಸಿತು. ಎಲ್ಲರಲ್ಲೂ ಪರಮಾತ್ಮನನ್ನೇ ಕಾಣುವ ಗುರುಗಳ ಇಂಗಿತವನ್ನು ಪ್ರಕೃತಿಯು ನೆರವೇರಿಸದಿರುತ್ತದೆಯೇ? ಶ್ರೀ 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 ಚಂದ್ರಶೇಖರ ಭಾರತಿ ಪರಮಹಂಸ ದೇವತಾಭ್ಯೋ ನಮಃ.